ಶಾಂತಿಯುತವಾಗಿ ನಡೆದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಮತದಾನ. ಗೊಂದಲದ ಮಧ್ಯೆಯೂ ಕುತೂಹಲ ಮೂಡಿಸಿದ ಚುನಾವಣೆ. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ರವಿವಾರದಂದು ಬೆಳಗ್ಗೆ ಪ್ರಾರಂಭಗೊಂಡ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆ ತುರುಸಿನಿಂದ ನಡೆಯಿತಾದರೂ ಗೊಂದಲದ ಮಧ್ಯೆ ಚುನಾವಣೆ ಜರುಗಿತು. ಮೊದಲನೇ ಬೂತ್ನಲ್ಲಿ ಸಾಲಗಾರರ ಕ್ಷೇತ್ರದ 338 ಮತದಾರರು ಹಾಗೂ ಸಾಲಗಾರರಲ್ಲದ 79 ಮತದಾರರನ್ನು ಹೊಂದಿದಂತೆ ಚುನಾವಣೆ ಪ್ರಾರಂಭ ಮಾಡುತ್ತಿದ್ದಂತೆ ಇನ್ನುಳಿದ ಷೇರುದಾರರಲ್ಲಿ 436 ಮತದಾರರು ಕೋರ್ಟನ ಆದೇಶದ ಮೇಲೆ ಮತದಾನದ ಹಕ್ಕು ಹೊಂದಿದ್ದು, ಅವರಿಗೆ ಎರಡನೇ ಬೂತ್ನ್ನು ಮಾಡಿ ಮತದಾನಕ್ಕೆ ಅನುಕೂಲ ಕಲ್ಪಿಸಲಾಗಿತ್ತು. ಬೆಳಗ್ಗೆ 9 ಗಂಟೆಗೆ ಪ್ರಾರಂಭವಾದ ಮತದಾನದಲ್ಲಿ ಮೊದಲನೇ ಬೂತ್ನಲ್ಲಿ ಸಾಲಗಾರರ ಕ್ಷೇತ್ರದಲ್ಲಿ 338 ಮತದಾರರ ಪೈಕಿ 320 ಚಲಾವಣೆಗೊಂಡಿವೆ. ಸಾಲಗಾರರಲ್ಲದ 79 ಮತಗಳ ಪೈಕಿ 72 ಮತಗಳು ಚಲಾವಣೆಗೊಂಡಿವೆ. ಅನರ್ಹಗೊಂಡ 611 ಮತದಾರ ಪಟ್ಟಿಯಲ್ಲಿನ 336 ಸೇರ್ಪಡೆಯಾಗಿದ್ದು, ಅದರಲ್ಲಿ 248 ಮತಗಳು ಚಲಾವಣೆಯಾಗಿವೆ. ಒಟ್ಟು 674 ಮತಗಳಲ್ಲಿ 568 ಮತಗಳು ಚಲಾವಣೆಯಾಗಿವೆ ಎಂದು ಚುನಾವಣಾಧಿಕಾರಿ ಹನುಮಂತಪ್ಪ ನಾಮದಾರ ತಿಳಿಸಿದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಒಂದು ವಿಡಿಯೋ ಕವರೇಜ್ ತಗೋ ಪೂರ್ತಿ.
ಮೊಬೈಲ್ ಇಲ್ಲೇ ಇಟ್ಟುವರಿ, ಮೊಬೈಲ್ ಇಲ್ಲೇ ಇಟ್ಟುವರಿ. ಇಲ್ಲಿ ಇಡ್ರಿ, ನೀವು ದಾಸ್ ಮಾಡ್ಕೊಂಡು ಮೊಬೈಲ್.
ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ಇಂದಿನ ದಿನ ಕುಕನೂರು ಪ್ರಾಥಮಿಕ ಶಾಲಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಚುನಾವಣೆ ಪ್ರಕ್ರಿಯೆ ಬೆಳಿಗ್ಗೆ 9 ಗಂಟೆಗೆ ಪ್ರಾರಂಭವಾಗಿದ್ದು, 4 ಗಂಟೆಗೆ ಅದು ಮುಕ್ತಾಯ ಒಂದು ಪ್ರಕ್ರಿಯೆ. ಹೀಗಾಗಿ ಒಟ್ಟು ಇಲ್ಲಿ ಕೃಷಿ ಪತ್ತಿನ ಸಹಕಾರ ಸಂಘದ ಅರ್ಹ ಮತದಾರರಲ್ಲಿ 338 ಅರ್ಹ ಮತದಾರರು ಇದ್ದರು. ಆನಂತರ ಅದರಲ್ಲಿ
ಸರ್, ಒಂದು ನಿಮಿಷ. ಅರ್ಹ ಮತದಾರ ಎಷ್ಟು ಸರ?
338 ಅರ್ಹ ಮತದಾರ ಇದ್ದು ಅದು 320 ಮತಗಳು ಚಲಾವಣೆ ಆಗಿದೆ.
338. 320 ಮತಗಳು.
320 ಮತಗಳು ಅದೇ ಒಂದು ಕೇಸಿ ಸಮೇತ ಅನರ್ಹಗೊಂಡಂಥ ಮತದಾರ ಒಟ್ಟು ಸಂಖ್ಯೆ ಅದು
ಚಲಾವಣೆ ಆಗಿದೆ. ಎಷ್ಟು?
ಅದು ಮಾಹಿತಿ ಇಲ್ಲ. ಮತದಾರ ಸಂಖ್ಯೆ 600 ಚಿಲ್ಲರೆ ಇದೆ.
ಈಗ ಇದು ಒಂದು 300.
ಅನರ್ಹಗೊಂಡಂಥ ಮತದಾರ ಪಟ್ಟಿಯಿಂದ 346 ಜನ ಅರ್ಹ ಮತದಾರರಾಗಿ ಕೋರ್ಟಿಂದ, ಹೈಕೋರ್ಟಿಂದ ಒಂದು ನಮಗೆ ಆದೇಶ ಬಂದ ನಿಮಿತ್ತ ನಾವು ಅದೊಂದು ಪ್ರತ್ಯೇಕವಾಗಿ ಬೂತನ್ನು ರಚನೆ ಮಾಡಿ ಅದಕ್ಕಾಗಿ ಮತಗಳನ್ನು ಪ್ರತ್ಯೇಕವಾಗಿ ನಡೆಸಿದ್ದೀವಿ. ಅದರ ಜೊತೆಗೆ
ಎಷ್ಟು ಟೋಟಲ್? 346 ಸರ್.
ಒಟ್ಟು 300 ಎಲಿಜಿಬಲ್ ಅಲ್ಲ ಸರ್, ಅದು ಬೇರೆ ಸರ್. ಅದು ಆ ಬೂತಿಂದ ಬೇರೆ ಸಂಬಂಧ ಇಲ್ಲ ಸರ್. ಏನಪ್ಪ ಸರ್, 338 ಅದು ಎಲಿಜಿಬಲ್ ಅರ್ಹ ಮತದಾರ ಇದ್ದಂತೂ 338. ಅದರಲ್ಲಿ 320 ಮತ ಚಲಾವಣೆ ಆಗಿದೆ. ಅದು ಕ್ಲೋಸ್ ಸರ್.
ಅದು ಒಣೆ ಕ್ಲೋಸ್ ಆ ಕಡೆ.
ಈಗ ಅನರ್ಹಗೊಂಡಂತ 600 ಚಿಲ್ಲರೆ ಮತದಾರರಲ್ಲಿ ಅದು ಹೈಕೋರ್ಟ್ ನಮ್ಗೆ 346 ಮತದಾರರನ್ನ ಅರ್ಹಗೊಳಿಸಿ ಅವ್ರಿಗೆ ಮತದಾನ ಹಕ್ಕನ್ನು ನೀಡುತ್ತೆ ಅಂತ ಒಂದು ಆ ಒಂದು ಪಟ್ಟಿಯಲ್ಲಿರುವಂಥ 346 ಪಟ್ಟಿಯಲ್ಲಿರುವಂಥ ಮತದಾರರು ಕನಿಷ್ಠ 248 ಮತಗಳು ಚಲಾವಣೆ ಆಗಿವೆ. 346ಕ್ಕೆ 200 ಮತ 48 ಚಲಾವಣೆ ಆಗಿದೆ. ಇದು ಇಂದಿನ ನಡೆದಂಥ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯ ಸಂಕ್ಷಿಪ್ತ ಮಾಹಿತಿ. ನನ್ನ ಹೆಸರು ಹನುಮಂತಪ್ಪ ನಾಮದಾರ್, ದೈಹಿಕ ಶಿಕ್ಷಕರು, ಯಡಿಯಾಪುರ. ಈ ಒಂದು ಕಾರ್ಯವನ್ನು ಆರೋಗ್ಯವಾಗಿ ನಾನು ಕೆಲಸ ಮಾಡಿದ್ದೀನಿ ಎಲ್ಲ.
ಇದು ಸರ್, ಟೋಟಲ್ ಎಷ್ಟಾದ್ರು ಸರ್ ಈಗ ಎಲ್ಲ ಸೇರಿ?
ಟೋಟಲ್ ಸರ್.